ಶುಚಿಯಾದ ವ್ಯವಸ್ಥೆಗಳು ಬೇಕು, ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಬೇಕು, ಶೌಚಾಲಯ ಬೇಕು. ಮತ್ತು ನಮ್ಮ ಈ ಮಂಡ್ಯ ಭಾಗದವರು ಮತ್ತು ಮೈಸೂರು, ಚಾಮರಾಜನಗರ, ಈ ಕಡೆ ಹಾಸನ ಸುತ್ತಮುತ್ತ ಈ ಹಾಸ್ಪಿಟ್ಲಿಗೆ ಬರ್ತೀವಿ.
ಚಾಮರಾಜನಗರ ಹಾಸನ ಈ ಆಸ್ಪತ್ರೆ
ಮತ್ತು ಇಲ್ಲಿ ಹಾಸ್ಪಿಟ್ಲ್ ಹತ್ರ ಬಂದಾಗ ಒಬ್ರ ತಾವು ದುಡ್ಡಿರುತ್ತೋ ಇರಲ್ವೋ, ಇಲ್ಲಿ ಪಾರ್ಕಿಂಗ್ಗಳಲ್ಲಿ ಅವ್ರ ಮೇಲೆ ನೀವು ಕೊಡಲೇಬೇಕು ಅಂತ ಹಾವಳಿ ಮಾಡೋದು, ಮತ್ತು ಇನ್ನಿತರೆ ವ್ಯವಸ್ಥೆಗಳು ಮಾಡೋದು, ಅವನ್ನ ಮಲ್ಗೋಕ್ಕೆ ಜಾಗ ಇಲ್ಲ, ಸುಸಜ್ಜಿತವಾದ ಜಾಗ ಬೇಕು.
ಮತ್ತು ಮಲ್ಗಕ್ಕೆ ಜಾಗ ಇಲ್ಲ.
ಮತ್ತು ನಮ್ಮ ಮೈಸೂರು ಉಸ್ತುವಾರಿ ಮಂತ್ರಿ ಎಸ್ ಸಿ ಮಹದೇವಪ್ಪನವರು ಸಿ ಗಮನ ತಗೋಬೇಕು ಇದ್ರ ಬಗ್ಗೆ.
ಇದು ಇಲ್ಲಿ ಚಿಕ್ಕದಾಗಿದೆ, ಎಷ್ಟು ಜನ ಮಲ್ಕೋಬೋದು ಇಲ್ಲಿ ಡಾರ್ಮೆಂಟ್ರಿ?
ಇದು ಇಲ್ಲಿ ಬಂದಾಗ ನಮ್ಮ ಚಿಕ್ಕ ಚಿಕ್ಕ ಒಂದು ನಲವತ್ತು ಜನನೂ ಮಲಿಕೊಳ್ಳೋಕ್ಕಾಗೋ ಒಂದೇ ವ್ಯವಸ್ಥೆ ಇಲ್ಲ. ಒಂದು ದೊಡ್ಡದಾಗಿ ಮಾಡಿಸ್ಕೊಡ್ಬೇಕೆಂದು ನಮ್ಮ ಉಸ್ತುವಾರಿ ಮಂತ್ರಿ ಎಸ್ ಸಿ ಮಹದೇವಪ್ಪರವರಲ್ಲಿ ಮನವಿ ಮಾಡ್ತೀವಿ. ಮತ್ತು ನಮ್ಮ ಜಿಲ್ಲೆಯವರಾದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಲ್ಲೂ ಮನವಿ ಮಾಡ್ತೀವಿ.
ಅಲ್ಲ, ಯಾವ ರೀತಿ ಇದೆ ಕೆ ಆರ್ ಹಾಸ್ಪಿಟ್ಲ್ ವ್ಯವಸ್ಥೆ ನೋಡು?
ವ್ಯವಸ್ಥೆ ಏನೋ ಅಷ್ಟೊಂದು ಚೆನ್ನಾಗಿಲ್ಲ ಸರ್. ಈಗ ನಾವು ಬರ್ತೀವಿ ಹಾಸ್ಪಿಟ್ಲಿಗೆ, ಈಗ ನಮ್ಮ ಹತ್ರ ದುಡ್ಡಿರುತ್ತೆ ಅನ್ನೋರು ಶ್ರೀಮಂತರು ಗೌರ್ಮೆಂಟ್ ಹಾಸ್ಪಿಟ್ಲು ಬಿಟ್ಟು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತಾರೆ. ನಮ್ಮಂತೆ ಬಡವರು ಯಾವ ಹಾಸ್ಪಿಟ್ಲಿಗೆ ಹೋಗ್ಬೇಕು?
ಸರ್, ಎರಡನೇ ತಾರೀಕಲ್ಲಿ ನಾವು ಬಂದಿದ್ದು ಇಲ್ಲಿಗೆ, ಇಲ್ಲಿವರೆಗೂ ಇದ್ದೀವಿ. ಒಂದು ಸಿಕ್ಕಾಪಟ್ಟೆ ಚಳಿ ಇತ್ತು ಸರ್. ನನಗಿದು ಗೊತ್ತಾಗಿ ನನಗೆ ಇಲ್ಲೆಲ್ಲ ಈ ಥರ ಅಂತ ಗೊತ್ತಾಗಿಲ್ಲ. ಮೂವತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ವಾರದಿಂದ ಇಲ್ಲೇ ಮಲ್ಕೋತಾ ಇದ್ದೀನಿ.
ಡೈಲಿ ಮೂವತ್ತಾ?
ಹಾಂ, ಮೂವತ್ತು ರೂಪಾಯಿ ಟ್ವೆಂಟಿ ಫೋರ್ ಅವರ್ಸ್ ಅಂತಾರೆ.
ಎಷ್ಟು?
ಸಂಜೆ ಹೋಗಿ ತಗೊಂಡ್ರೆ ಪುನಃ ನಾಳೆ ಸಂಜೆವರೆಗೂ ಇರುತ್ತೆ ಅಂತ ಹೇಳ್ತಾರೆ.
ಮೂವತ್ತು ರೂಪಾಯಿ ಕೊಟ್ಟು ಹಾಂ, ಎಲ್ಲರಿಗೂ ಕೊಡ್ತಾ ಇದ್ದಾರಾ ಅಥವಾ ಬಿ ಪಿ ಎಲ್ ಅವ್ರಿಗೆ ಮಾತ್ರ ಅಂತ ಹೇಗೆ?
ಹಾಂ, ಮೂವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗೋತೀನಿ. ಬಿ ಪಿ ಎಲ್ ಆ ಥರ ಏನಿಲ್ಲ ಸರ್, ಪೇಸೆಂಟ್ ಇರ್ಬೇಕಷ್ಟೆ.
ಎಲ್ರಿಗೂ ಪೇಷಂಟ್ ಎಲ್ರಿಗೂ?
ಪೆ ಹಾಂ, ಪೇಷಂಟ್ ಇರಬೇಕು. ಅವ್ರ ನೇಮಿಂದ, ಅವರು ಪಾಸ್ ಕಾರ್ಡಿಂದ ಒಂದು ಟಿಕೆಟ್ನ ಮಾಡಿಕೊಡ್ತಾರೆ.
ಹಾಂ, ಕೊಡ್ತಾರೆ. ಹಾಂ
ಆದರೂ ತುಂಬ ಜನ ಎಲ್ಲ ಜಾಸ್ತಿ ಇರ್ತಾರೆ ಸರ್ ಇಲ್ಲೂ. ಅಲ್ಲಲ್ಲೇ ಅಲ್ಲಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಲ್ಕೋಬೇಕು ಸಿಕ್ಕಾಪಟ್ಟೆ. ಅಲ್ಲೂ ಔಟ್ಸೈಡ್ ನೀವೇ ನೋಡಿದ್ರಲ್ಲ, ಅಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ಇರ್ತಾರೆ ಸರ್. ಇವಾಗ ಸ್ವಲ್ಪ ಜನ ಕಮ್ಮಿ ಆಗಿದ್ದಾರೆ ಅಷ್ಟೇ ಪೇಷೆಂಟ್ಗಳು. ಇಲ್ಲ, ಹೌದು ಸರ್, ನಾನು ಅಲ್ಲೇ ಎರಡು ದಿನ ಮಲಗಿದೆ.
ಪಾಪ ಹೊರಗಡೆ ಮಲ್ಕೋತಾರಲ್ಲ ಜಾಗ, ಒಬ್ಬರು ತೀರ್ಕೊಬಿಟ್ಟಿದ್ದಾರೆ ಇವತ್ತು.
ಸಿಕ್ಕಾಪಟ್ಟೆ ಚಳಿ ಇತ್ತು ಸರ್. ಹೌದು, ನೋಡಿದೆ. ಹಾಂ,
ಹ್ಞೂ, ಏನು ಹೇಳ್ತೀರಾ ವ್ಯವಸ್ಥೆಗೆ ಈ ಆಸ್ಪತ್ರೆಯಲ್ಲಿ?
ಇಲ್ಲ ಸರ್, ಒಳಗಡೆ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಓಕೆ ಸರ್, ಚೆನ್ನಾಗಿ ಮಾಡ್ತಾಯಿದ್ದಾರೆ ಅವ್ರವ್ರ ಕೆಲಸನ.
ಬಂದಂಥವ್ರಿಗೆ ಅವರ ಆಸ್ಪತ್ರೆ ಸ ಅಂದರೆ ಪೇಷಂಟ್ ಕಡೆಯವ್ರಿಗೆ
ಇಲ್ಲಿ ಹೊರಗಡೆ ಪೇಷಂಟ್ ಕಡೆಯವ್ರಿಗೆ ತುಂಬ ತೊಂದರೆ ಆಗ್ತದೆ ಸರ್.
ಹಂಗಾಗಿ ಏನು ಹೇಳ್ತೀರಾ, ಒಂದು ವ್ಯವಸ್ಥೆಗೆ ಚೆನ್ನಾಗಿ ಮಾಡಿಕೊಡಿ ಅಂತ ಏನು ಹೇಳ್ತೀರಾ?
ಮಾಡ್ಕೊಡ್ಬೇಕು ಸರ್. ಈ ಥರ ಮಲ್ಕೊಳಕ್ಕೆ ನಾವು ತುಂಬ ಮೂ ನಾನು ಐದಾರು ದಿನ ಕಷ್ಟಪಟ್ಬಿಟ್ಟೆ ಸರ್. ಸಿಕ್ಕಾಪಟ್ಟೆ ಚಳಿ, ನನಗೆ ಜ್ವರ ಬಂದಾಗ ಆಗ್ಬಿಟ್ಟಿದೆ ಸರ್. ಟ್ಯಾಬ್ಲೆಟ್ ಎಲ್ಲ ತಗೊಂಡು ಆಮೇಲೆ ಇಲ್ಲಿ ಗೊತ್ತಾದ ಮೇಲೆ ಇಲ್ಲಿಗೆ ಬಂದು ಮಲ್ಕೊಳ್ತಾ ಇದ್ದೇನೆ. ಸಿಕ್ಕಾಪಟ್ಟೆ ತೊಂದರೆ ಇದೆ ಸರ್.
ಯಾವ ಊರವರು ತಾವು?
ಮಲ್ ಮಾವಿನಹಳ್ಳಿ, ಟಿ ನರಸೀಪುರ ತಾಲೂಕು.
ಟಿ ನರಸೀಪುರ.
ಹಾಂ, ಮಹಾದೇವಸ್ವಾಮಿ.
ಓಕೆ.
ಪೇಷಂಟ್ ಅಟೆಂಡರ್ಸ್ ಎಲ್ಲ ಡಾರ್ಮೆಂಟ್ರಿನಲ್ಲೇ ಮಲ್ಕೋತಾ ಇದ್ದಾರೆ. ಹೆಂಗಸರಿಗೆ ಬೇರೆ ಇದೆ, ಗಂಡಸರಿಗೆ ಬೇರೆ ಇದೆ.
ಅಲ್ಲ, ಡಾರ್ಮೆಂಟ್ ಇನ್ನೂ ಉದ್ಘಾಟನೆ ಆಗಿಲ್ಲ ಅಂತಿದ್ರು.
ಇಲ್ಲ, ಆಗಿದೆ ಆಗಿದೆ ಆಲ್ರೆಡಿ ಜನಗಳೆಲ್ಲ ಯೂಸ್ ಮಾಡ್ತಾ ಇದ್ದಾರೆ ಅಲ್ಲಿ.
ಆಯ್ತು.
ನಮ್ ಡಾರ್ಮೆಟ್ರಿಗೆ ಏನು ಚಾರ್ಜಸ್?
ಚಾರ್ಜಸ್ ಅಂದರೆ ಕೆಲವ್ರಿಗೆ ತುಂಬ ಬಡವರಿದ್ದರೆ ಫ್ರೀಯಾಗೇ ಕೊಡ್ತಾಯಿದ್ದೀವಿ. ಕೆಲವ್ರ ಹತ್ರ ಏನು ಈ ಥರ ಬಿ ಪಿ ಎಲ್ ಕಾರ್ಡ್ ಆ ಥರ ಏನೂ ಇಲ್ಲದೆ I inpatient ಆದವ್ರ ಹತ್ರ ತರ್ಟಿ ರುಪೀಸ್ ಕಲೆಕ್ಟ್ ಮಾ ಅದು ನಮ್ಮ ಡೀನ್ ಆ್ಯಂಡ್ ಡೈರೆಕ್ಟ್ರ್ ಆದೇಶದ ಮೇರೆಗೆ. ಅದು ಮುಂದಿನ ದಿನಗಳಲ್ಲಿ ಅದನ್ನು ಫ್ರೀ ಮಾಡಬೇಕು ಅನ್ನೋದಿದೆ, ಮೇಂಟೆನೆನ್ಸ್ಗಷ್ಟೇ.
ಹ್ಞೂ, ಕೆಲವರು ದುಡ್ಡು ಕೊಡಲಾರ್ದೆ ಹೊರಗಡೆ ಮಲಗ್ತಿದ್ರು.
So B P L card ಅದೇ ಬಿ ಪಿ ಎಲ್ ಕಾರ್ಡ್ದಾರರಿಗೆ ತುಂಬ ಬಡವ್ರಿಗೆಲ್ಲ ಫ್ರೀ ಕೊಡ್ತಾಯಿದ್ದೀವಿ. ಅದು ಯಾರು ಇರಲ್ಲ ಅವ್ರ ಹತ್ರ ಮಾತ್ರ ತರ್ಟಿ ರುಪೀಸ್ ಅಷ್ಟೇ ತೊಗೋತಾ ಇರೋದು. ಮುಂದಿನ ದಿನಗಳಲ್ಲಿ ಅದನ್ನು ಫ್ರೀ ಮಾಡಬೇಕು ಅಂತ ಇದೆ.
ಮೇಡಮ್, ಇಲ್ಲಿ ಮುಂದೆನೇ ಎಲ್ಲ ಮಲ್ಕೋತಾರಲ್ಲ, ಅದು ವ್ಯವಸ್ಥೆಗಳಿದಾವ?
ಇಲ್ಲ ಇಲ್ಲ, ಮುಂದೆ ಎಲ್ಲ ಮಲ್ಗಲಿಕ್ಕೆ ಬಿಡ್ತಾ ಇಲ್ಲ. ಲಾಸ್ಟ್ ಇಯರ್ನಲ್ಲೇ ನಮ್ಮ ಹಳೆ ಮೈ ವೈದ್ಯಕೀಯ ಅಧೀಕ್ಷಕರು ಇದ್ದಾಗಲೇ ಲೋಕಾಯುಕ್ತರು ಒಂದು ಸರಿ ಬಂದಾಗ ಅದ್ರ ಬಗ್ಗೆ ಎಲ್ಲ ಹೇಳಿದಾಗ ನಮ್ಮ ಮಾನ್ಯ ನಿರ್ದೇಶಕರು ಮತ್ತು ಎಲ್ಲ ಅವರ ಸೂಚನೆ ಮೇರೆಗೆ ಈಗ ಆಲ್ರೆಡಿ ಡಾರ್ಮೆಂಟ್ರಿ ಶುರುವಾಗಿದೆ.
ಇದು ಚೆಲುವಾಂಬ ಆಸ್ಪತ್ರೆಯಲ್ಲಿ ಇನ್ಚಾರ್ಜ್
ತಂಗುದಾಣಗಳು ಹೆಣ್ಮಕ್ಳಿಗೆ ಬೇರೆ ಇದೆ ಮತ್ತು ಗಂಡು ಮಕ್ಕಳಿಗೆ ಬೇರೆ ಇದೆ, ಪ್ಲಸ್ ಶೌಚಾಲಯದ ವ್ಯವಸ್ಥೆಯೂ ಇದೆ.
ಡಾರ್ಮೆಟ್ರಿ ಇದ್ರು ಕೂಡ ಅಲ್ಲಿ ಚಾಪೆಗಳೆಲ್ಲ ಹಾಸ್ಕೊಂಡು.
ಅದು ಮಧ್ಯಾಹ್ನದ ಹೊತ್ತು ಊಟ ತಿಂಡಿಗೆ ಮತ್ತು ಇಲ್ಲಿಂದ ಕರೆ ಕರೀತಾ ಇರ್ತಾರಲ್ಲ ಪೇಷಂಟ್ಸು, ಏನು ಹೇಗಿದೆ ಅವ್ರ ಸ್ಥಿತಿ ವಿಚಾರ ಹೇಳಲಿಕ್ಕೆ ಅನೌನ್ಸ್ ಮಾಡ್ತಾ ಇರ್ತಾರಲ್ವ, ಮೋಸ್ಟ್ಲಿ ಅದಕ್ಕೆ ಅಲ್ಲಿದ್ದರೆ ಕೇಳಿಸಲ್ಲ ಅಂತ ಎದುರುಗಡೆ ಬೆಳಗಿನ ಜಾವ ಹಗಲೊತ್ನಲ್ಲಿ ಮೇ ಮೋಸ್ಟ್ಲಿ ಅವ್ರು ಇಲ್ಲಿ ಚಾಪೆ ಹಾಸ್ಕೊಂಡಿರ್ತಾರೆ, ರಾತ್ರಿ ಎಲ್ಲ ಮಲ್ಕೊಳ್ಳೋದು ಅಲ್ಲೇ ಅವರು ಎಲ್ಲ ಅಟೆಂಡರ್ಸ್ ಎಲ್ಲ.
ಸರಿ, ಮುಂದಿನ ದಿನಗಳಲ್ಲಿ ಈ ಥರ ಪಾಪ ಎಲ್ಲ ಹೊರಗಡೆ ಎಲ್ಲ ಮಲಗ್ತಾರಲ್ಲ, ಅವ್ರುಗಳಿಗೊಂದಷ್ಟು ಒಂದು.
ಅಲ್ಲ, ಇವ್ರಿಗೆ ನಾವು ಮಲ್ಕೊಳ್ಳಿ ಅಂತ ಹೇಳಿಲ್ಲ, ಮೋಸ್ಟ್ಲಿ ಅವ್ರು ಅಲ್ಲೇ ಮಲ್ಕೋಬೇಕು. ಒಬ್ಬರೇ ಇದ್ದಿದ್ದರಿಂದ ಇರೋದನ್ನು ಮಾಡಿದ್ದೀವಿ, ಇರೋಷ್ಟು ಜಾಗದ ಮಿತಿನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ದೀವಿ.
ಅಲ್ಲ, ಅಷ್ಟು ಜನಕ್ಕೆ ಸಾಕಾಗಲ್ವಲ್ಲ ಮೇಡಮ್ ಡಾರ್ಮೆಂಟ್ರಿ ಇರೋದೊಂದು.
ನಿಮಗೆ ತಿಳಿದಂಗೆ ಇದು ಪಾರಂಪರಿಕ. ನೋಡೋಣ, ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡದಾಗಿ ನಮ್ಮ ನಿರ್ದೇಶಕರು ಹೇಳಿ ಸರ್ಕಾರದ ಮುಖಾಂತರ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡೋಕ್ಕಾದ್ರೆ ಮಾಡೋಣ ಅಂತ.